ನಮ್ಮ ತೆರಿಗೆ ನಮ್ಮ ಹಕ್ಕು. ಈಗ ಹೇಳ್ತಾರೆ ನಾವು ಅವ್ರ ಹತ್ರ ವೈಮನಸ್ಸನ್ನು ಬೆಳೆಸ್ಕೊಳಕ್ಕೆ ಹೋಗಿಲ್ಲ, ಪಾಲು ಕೇಳಕ್ಕೆ ಕೊಡಿ, ಅಪ್ಪನ ಮನೆ ಆಸ್ತಿನ ಪಾಲು ಕೇಳೋದು ಯಾರು, ಯಾವ ಪಾಲು ಕೇಳಬೇಕು ನೀವು? ಈ ವ್ಯವಸ್ಥೆಯಲ್ಲಿ ನಂಬಿಕೆ ಇಲ್ಲದಿರೋಂಥ ಕಾಂಗ್ರೆಸ್ಸಿನ ನೇತೃತ್ವ ಇದು. ಪಾಲು ಕೇಳೋಂಥ ಒಂದು ವ್ಯವಸ್ಥೆ ನಮ್ಮ ಸಿಸ್ಟಮಲ್ಲಿ ಇಲ್ಲ ಅದು. ಅಷ್ಟೆಲ್ಲ ಕೇಳಕ್ಕೆ ಹೋದವರು ನಮ್ಮ ಊಟವನ್ನು ತಗೊಂಡು ಹೋಗಿ, ನಮ್ಮ ತೆರಿಗೆ ಹಣವನ್ನು ತಗೊಂಡು ಹೋಗಿ ಕೇರಳಕ್ಕೆ ಹಂಚ್ಬೋದಾ? ರಾಜ್ಯ ಸರ್ಕಾರ ಕೇರಳಕ್ಕೆ ಕೊಡ್ಬೋದು. ಇವರು ಯಾವ ಸರ್ಕಾರದ ಆಡಳಿತ ಹಿಡಿದಿದ್ದಾರೆ ಅನ್ನೋದನ್ನು ಕಾಮನ್ ಸೆನ್ಸ್ ಇಲ್ಲದಿರೋಂಥ ರೀತಿಯಲ್ಲಿ ವರ್ತನೆಗಳನ್ನು ಇವರು ಮಾಡ್ಬೋದು. ಕರ್ನಾಟಕ ರಾಜ್ಯದಲ್ಲಿ ಯಾರು ಸತ್ತರೆ ಅದಕ್ಕೆ ಸಾಂತ್ವನ ಹೇಳಬೇಕು, ಅದಕ್ಕೆ ಪರಿಹಾರವನ್ನು ಕೊಡಬೇಕು. ಕರ್ನಾಟಕ ರಾಜ್ಯದ ಕರ್ತವ್ಯ ಅದು. ಕೇರಳದಲ್ಲಿ ಆನೆ ಯಾರನ್ನು ಸಾಯಿಸ್ತು ಅಂಥೇಳಿ ಇಲ್ಲಿಂದ 15 ಲಕ್ಷ ರೂಪಾಯಿ ರಾಹುಲ್ ಗಾಂಧಿ ಹೇಳಿದ್ರು ಅಂತೇಳಿ ಕೊಡ್ತಾರೆ ಅಂತ ಹೇಳಿದ್ರೆ ಇವರು ಸ್ವಂತ ಹಣ ಕೊಟ್ಟಿದ್ದಾರಾ? ಅರಣ್ಯ ಸಚಿವರು ಅವ್ರ ಜೇಬಿಂದ ಕೊಟ್ರಾ? ತೆರಿಗೆ ಹಣ ತಾನೇ ಇದು. ಈ ತೆರಿಗೆ ಹಣ ಹೇಗೆ ಅಲ್ಲಿಗೆ ಬಳಕೆ ಮಾಡಿಕೊಟ್ರಿ? ಮಾನವೀಯ ನೆಲೆಗಟ್ಟಿನ ಮೇಲೆ ಕೊಡಬೇಕು ಅಂತ ಹೇಳಿದಿರಿ. ಮಾನವೀಯತೆಯನ್ನು ಮೆರಿಬೇಕಾಗಿರೋದು ನಮ್ಮ ಕರ್ತವ್ಯ, ನಮ್ಮ ಸಂಸ್ಕೃತಿಯ ಪ್ರತೀಕ, ನಾನು ಅದನ್ನು ಒಪ್ಕೊಳ್ತೇನೆ. ಆದರೆ ಇಷ್ಟೆಲ್ಲ ನೀವು ಮಾತುಕತೆಗಳನ್ನು ಮಾಡಿ ರಾಹುಲ್ ಗಾಂಧಿಯವರನ್ನು ತೃಪ್ತಿಪಡಿಸ್ಲಿಕ್ಕೋಸ್ಕರ ನಮ್ಮ ತೆರಿಗೆ ಹಣವನ್ನು, ಬಡವರ ತೆರಿಗೆ ಹಣವನ್ನು ತಗೊಂಡೋಗಿ ನೀವು ಕೇರಳಕ್ಕೆ ಕೊಡ್ತೀರಿ ಅಂತ ಹೇಳಿದರೆ ಕೇರಳದಲ್ಲಿ ಸರ್ಕಾರ ಸತ್ತೋಗಿದೆಯೇನು? ಕೇರಳದಲ್ಲಿ ಸರ್ಕಾರ ಇದೆ, ಅವ್ರ ಹತ್ರ ಕೊಡಿಸ್ಬೇಕು. ಲೋಕಸಭಾ ಸದಸ್ಯರು ವಯನಾಡಿಗೆ ಯಾರು? ರಾಹುಲ್ ಗಾಂಧಿ ಅಲ್ಲಿ MP ಆಗಿರೋಂಥ ಒಂದೇ ಕಾರಣಕ್ಕೋಸ್ಕರ ಕರ್ನಾಟಕ ರಾಜ್ಯದ 15 ಲಕ್ಷ ಹಣವನ್ನು ಅವ್ರ ಮನೆ ಬಾಗಿಲಿಗೆ ತೊಗೊಂಡು ಕೊಟ್ಟು ಬರ್ತೀರಾ ಅಂತ ಹೇಳಿದ್ರೆ ಹೆಂಗೆ ಸರಿಯಾಗತ್ತೆ? ನಾವು ಭಿಕ್ಷೆ ಬೇಡಿ ಬೇರೆ ಬೇರೆ ರಾಜ್ಯಗಳಲ್ಲಿ ಬೇರೆ ಬೇರೆ ಕಡೆಗಳ ಅನಾಹುತಗಳಾದಾಗ ಮಾನವೀಯತೆ ಮೆರೆಯುವಂಥ ರೀತಿಯೊಳಗಡೆ ನಾಗರಿಕರ ಸಹಕಾರದಿಂದ ನಾವು ಮಾಡಿರೋರೇ ಕೆಲಸಗಳನ್ನು. ಆದರೆ ರಾಜ್ಯದಲ್ಲಿ ಸತ್ತಿರುವಂಥವ್ರ ಸಂಖ್ಯೆ ಎಷ್ಟಿದೆ? ತಾವು ನಡ್ಕೊಂಡಂಥ ರೀತಿ ಹೇಗಿದೆ? ಕೇರಳಕ್ಕೆ ಕರ್ನಾಟಕದಿಂದ 15 ಲಕ್ಷ ಆನೆ ತುಳಿತಕ್ಕೆ ಒಳಗಾದವರಿಗೆ, ಕರ್ನಾಟಕದಲ್ಲೇ ಆನೆ ತುಳಿತಕ್ಕೆ ಒಳಗಾದಂಥ ವ್ಯಕ್ತಿಗಳಿಗೆ ಎಷ್ಟು ಕೊಟ್ಟಿದ್ದೀವಿ ನಾವು?
ನಾವು ಏನು ಯೋಚನೆಗಳನ್ನು ಮಾಡ್ಕೊಂಡಿದ್ದೀವಿ ಹಾಗಾದರೆ? ನೋಡಿ, ಒಂದು ಅಂಕಿಅಂಶ ಹೇಳುತ್ತೆ, 2021ರಲ್ಲಿ 26 ಜನ ಸತ್ತಿದ್ದಾರೆ ಆನೆಗಳ ಹಾವಳಿ ಕಾರಣಕ್ಕೋಸ್ಕರ. ಅವರಿಗೆ ಪರಿಹಾರ ಕೊಟ್ಟಿರೋದೆಷ್ಟು ಕರ್ನಾಟಕ ರಾಜ್ಯ ಸರ್ಕಾರ? 1,95,00,000 ಪರಿಹಾರ ಅಷ್ಟು ಜನಕ್ಕೆ ಸೇರಿಸಿ. ಒಬ್ಬರಿಗೆ ಎಷ್ಟು? 7.5 ಲಕ್ಷ. 21-22ರಲ್ಲಿ 28 ಸಾವಾಗಿದೆ ಆನೆಗಳು ಮಾಡಿರುವಂಥ ಅನೇಕ ಅನಾಹುತಗಳಿಂದ. 2,32,00,000. ಪ್ರತಿಯೊಬ್ಬರಿಗೆ ಎಷ್ಟು? 8,80,000. 22-23ರಲ್ಲಿ 30 ಸಾವುಗಳಾಗಿದೆ. ಪರಿಹಾರ ಕೊಟ್ಟಿರೋದು ಎಷ್ಟು? 8,91,00,000. ಪ್ರತಿಯೊಬ್ಬರಿಗೆ ಎಷ್ಟು ಬರುತ್ತೆ? 2,67,00,000, ಸಾರಿ 2,67,00,000. 22-23ರಲ್ಲಿ 30 ಜನ ಸಾವಾಗಿದೆ. ಒಬ್ಬೊಬ್ಬರಿಗೆ 8,91,00,000 ಬರುತ್ತೆ, 8,91,000. ಹೀಗೆ ನಾವು ನಮ್ಮ ರಾಜ್ಯದಲ್ಲಿ ಈ ಆನೆ ಕಾರಣಕ್ಕೋಸ್ಕರ ಸತ್ತಿರುವಂಥ ವ್ಯಕ್ತಿಗಳಿಗೆ ಮಾನವೀಯತೆ ಮೆರಿಬೇಕಿತ್ತಲ್ಲ ರಾಜ್ಯ ಸರ್ಕಾರಗಳು. ಕೇರಳದಲ್ಲಿ ಸತ್ತರೆ ಬೆಲೆ ಜಾಸ್ತಿ ಅಂತ ಆದರೆ ನಾಳೆ ಎಲ್ಲರೂ ಆನೆಗಳನ್ನು ತೊಗೊಂಡು ಅಲ್ಲೇ ಬಿಡ್ತಾರೆ, ನಿಮ್ಮ ಒಂದು ಮಾನಸಿಕತೆಯ ಕಾರಣಕ್ಕೋಸ್ಕರ. ಹಾಗಾಗಿ ಕೇರಳದಿಂದ ನೀವು 15 ಲಕ್ಷ ಕೊಡಿಸ್ಬೇಕಾಗಿತ್ತು, ಪರಿಹಾರ ಕೊಡಿಸ್ಬೇಕಾಗಿತ್ತು ರಾಹುಲ್ ಗಾಂಧಿಯವರೇ. ಕರ್ನಾಟಕ, ಯಾಕಂದರೆ ನಿಮಗೆ ಕೇರಳದಲ್ಲಿ ನಿಮ್ಮ ಮಾತು ಕೇಳಲ್ಲ ಹಾಗಾದ್ರೆ ಸರ್ಕಾರ. ಇಲ್ಲಿ ನಿಮ್ಮ ಸರ್ಕಾರ ಇದೆ ಅಂಥೇಳಿ ಏನು ಬೇಕಾದ್ರೂ ಮಾಡ್ಬೋದು ಅಂತೇಳಿ 15 ಲಕ್ಷ ರೂಪಾಯಿ ಕೊಟ್ಟಪ್ಪ ಅಂತೇಳಿ ಕೊಡಿಸಿದಿರಲ್ಲ, ಇಲ್ಲಿರುವಂಥ ಸತ್ತಿರುವಂಥ ಪ್ರತಿಯೊಬ್ಬ ವ್ಯಕ್ತಿಗೆ 15 ಲಕ್ಷ ರೂಪಾಯಿ ಕೊಡಬೇಕು ಅಂತ ನಿರ್ಣಯ ಏನಾರು ಮಾಡಿ. ಈ ರೀತಿಯ ತಾರತಮ್ಯ ಕಾಂಗ್ರೆಸ್ಸಿನ ನೀತಿಯಾಗಿದೆ. ಈ ಸರ್ಕಾರ ಇದ್ದರೆ ಎಷ್ಟು, ಸತ್ತರೆ ಎಷ್ಟು ಅಂತ ಜನ ಇವತ್ತು ಪ್ರಶ್ನೆ ಕೇಳುವಂಥ ಸ್ಥಿತಿ. ಯಾಕೆ ಕೇಳಿದ್ವಿ ನಾವು ಕರ್ನಾಟಕದ ಆನೆ ಅಂತದ್ದು? ಆನೆಗಳಲ್ಲೂ ಕೂಡ ಕರ್ನಾಟಕದ ಆನೆ, ಮದ್ರಾಸಿನ ಆನೆ, ಕೇರಳದ ಆನೆ. ಕರ್ನಾಟಕದ ಆನೆ ತುಳಿದ್ರೆ ಇಷ್ಟು ಪರಿಹಾರ, ಬೇರೆ ರಾಜ್ಯಕ್ಕೆ ಹೋಗಿ. ಮದ್ರಾಸಿನ ಆನೆ ಬೇರೆ ರಾಜ್ಯಕ್ಕೆ ಹೋಗಿ ತುಳಿದ್ರೆ ಇಷ್ಟು, ಸಾಯಿಸಿದ್ರೆ ಇಷ್ಟು ಸಾವಿರ, ಇಷ್ಟು ಲಕ್ಷ, ಈ ಥರ ತೀರ್ಮಾನ ಮಾಡೋಕ್ಕೆ ಬರುತ್ತಾ? ಏನು ಹುಚ್ಚುತನದ ಪರಮಾವಧಿ ಇದೆ. ಸರ್ಕಾರಕ್ಕೆ ಹೇಳೋರು ಕೇಳೋರು ಇಲ್ಲ ಅಂತೇಳಿ ತೊಗಲಕ್ ನೀತಿಯನ್ನು ಅನುಸರಿಸ್ತಾ ಇದ್ದೀರಿ, ತೊಗಲಕ್ ದರ್ಬಾರು ಮಾಡಲಿಕ್ಕೆ ಹೊರಟಿದ್ದೀರಿ ನೀವು. ಇದು ಸರಿಯಲ್ಲ. ತಕ್ಷಣದಿಂದ ಸರಿಯಾದಂಥ ರೀತಿ ನೀತಿಗಳನ್ನು ಇಟ್ಟುಕೊಂಡು ರಾಜ್ಯಭಾರ ಮಾಡುವಂಥದ್ದನ್ನು ಕಲಿಬೇಕು ಕಾಂಗ್ರೆಸ್ ಅಂತೇಳಿ ಆಗ್ರಹ ಮಾಡ್ತೇನೆ. ಇಲ್ಲದೆ ಆದರೆ ಜನ ನಿಮಗೆ ದಾರಿಯನ್ನು ತೋರಿಸ್ತಾರೆ.